ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಮುಂದೆ ತೆಂಗಿನ ಮರ, ಕೋಕೋನಟ್ ಟ್ರೀ ಇರುವುದು ವಿಶೇಷ ಅರ್ಥ ಹೊಂದಿದೆ. ಇದು ಒಳ್ಳೆಯದಾ ಕೆಟ್ಟದಾ ಎಂಬುದು ಅದರ ಸ್ಥಾನ ಮತ್ತು ದಿಕ್ಕು ಮೇಲೆ ಅವಲಂಬಿತವಾಗಿರುತ್ತದೆ. ಒಳ್ಳೆಯ ಪರಿಣಾಮ, ಶುಭ ಫಲ. ಪೂರ್ವ ಅಥವಾ ದಕ್ಷಿಣ ಪೂರ್ವ ದಿಕ್ಕಿನಲ್ಲಿ ತೆಂಗಿನ ಮರ ಇದ್ದರೆ ಅದು ಆರೋಗ್ಯ, ಸಂತಾನ ಭಾಗ್ಯ ಮತ್ತು ಐಶ್ವರ್ಯ ಹೆಚ್ಚಿಸುತ್ತದೆ. ಕುಟುಂಬದಲ್ಲಿ ಶಾಂತಿ ಮತ್ತು ಸಂತೋಷ ಹೆಚ್ಚುತ್ತದೆ. ಉತ್ತರ ಅಥವಾ ಪೂರ್ವ ದಿಕ್ಕಿನ ಬಾಗಿಲಿನಿಂದ ಸ್ವಲ್ಪ ದೂರ ತೆಂಗಿನ ಮರ ಇದ್ದರೆ ಮನೆಗೆ ಆರ್ಥಿಕ ಸ್ಥಿರತೆ ತರಲು ಸಹಾಯಕವಾಗುತ್ತದೆ. ತೆಂಗಿನ ಮರವು ದೊಡ್ಡ ನೆರಳು ಮನೆಯ ಮೇಲೆ ಬೀಳದಂತೆ ಇದ್ದರೆ ಅದು ಶುಭ ಎಂದು ಪರಿಗಣಿಸಲಾಗುತ್ತದೆ. ಅಶುಭ ಪರಿಣಾಮ, ತಪ್ಪಾದ ಸ್ಥಾನ. ನೇರವಾಗಿ ಮುಖ್ಯ ಬಾಗಿಲ ಮುಂದೆ ತೆಂಗಿನ ಮರ ಇದ್ದರೆ ಇದು ಆಡಂಬರ ಬೆಳವಣಿಗೆಗೆ ಅಡ್ಡಿಯಾಗುತ್ತದೆ ಎಂದು ವಾಸ್ತು ಹೇಳುತ್ತದೆ. ಕುಟುಂಬದ ಸದಸ್ಯರಲ್ಲಿ ಆಲಸ್ಯ, ನಿದ್ರಾಹೀನತೆ ಅಥವಾ ಮನಸ್ಸಿನ ಒತ್ತಡ ಹೆಚ್ಚಬಹುದು. ದಕ್ಷಿಣ ಅಥವಾ ಪಶ್ಚಿಮ ದಿಕ್ಕಿನ ಬಾಗಿಲ ಮುಂದೆ ತೆಂಗಿನ ಮರ ಇದ್ದರೆ ಅದು ಹಣದ ನಿಲುವು ಮತ್ತು ಆರೋಗ್ಯ ಎರಡರ ಮೇಲೂ ದುಷ್ಪ್ರಭಾವ ಬೀರುತ್ತದೆ. ವಾಸ್ತು ಪರಿಹಾರ, ಸರಳ ಪರಿಹಾರಗಳು. ತೆಂಗಿನ ಮರ ಇದ್ದರೆ ಅದರ ಕೆಳಗೆ ತುಳಸಿ ಗಿಡ ಅಥವಾ ಶಂಖಪುಷ್ಟಿ ಗಿಡ ನೆಡುವುದು. ಪ್ರತಿ ಶುಕ್ರವಾರ ಅಥವಾ ಸೋಮವಾರ ತೆಂಗಿನ ಮರದ ಬಳಿ ಜಲ ಅರ್ಪಣೆ ಮಾಡುವುದು. ತೆಂಗಿನ ಮರದಿಂದ ಬೀಳುವ ಎಲೆಗಳು ಅಥವಾ ತೆಂಗುಗಳನ್ನು ತಕ್ಷಣ ಶುದ್ಧವಾಗಿ ತೆರವುಗೊಳಿಸುವುದು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.